ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತ ಯುದ್ಧವನ್ನು ಒಂದು ನಿಮಿಷದಲ್ಲಿ ಕೊನೆಗೊಳಿಸಬಲ್ಲ ಸಾಮರ್ಥ್ಯವಿದ್ದ ಯೋಧನ ಬಗ್ಗೆ ಹೆಚ್ಚಿನ ಜನರಿಗೆ ತಿಳಿದೇ ಇಲ್ಲ. ಸ್ನೇಹಿತರೆ, ಬಾರ್ಬರಿಕ ಭೀಮನ ಪುತ್ರನಾದ ಘಟೋದ್ಗಜನ ಪುತ್ರ. ಮಹಾನ್ ಬಲಶಾಲಿಯಾದ ಬಾರ್ಬರೀಕನನ್ನು ಯುದ್ಧದಲ್ಲಿ ಪಾಲ್ಗೊಳ್ಳದಂತೆ ಕೃಷ್ಣನು ಬಾರ್ಬರೀಕನನ್ನು ಹೇಗೆ ತಪ್ಪಿಸುತ್ತಾನೆ ಹಾಗೂ ಮಹಾಭಾರತ ಯುದ್ಧಕ್ಕೆ ಬಾರ್ಬರೀಕನು ಹೇಗೆ ಸಾಕ್ಷಿಯಾಗುತ್ತಾನೆ ಎನ್ನುವುದರ ಕುರಿತು ಪುರಾಣದಲ್ಲಿ ಉಲ್ಲೇಖವಿದೆ. ಸ್ನೇಹಿತರೆ, ಬಾರ್ಬರೀಕನ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಮಹಾಭಾರತ ಯುದ್ಧವು ಧರ್ಮದ ಸಲುವಾಗಿ ನಡೆದ ಒಂದು ಕಾಳಗ. ಈ ಯುದ್ಧವು ಸತ್ಯ ಧರ್ಮದ ತಳಹದಿಯ ಮೇಲೆ ನಡೆದುದರಿಂದ ಸಾಮಾನ್ಯ ಜನರಿಗೆ ಬದುಕಿನ ಅರ್ಥ ಹಾಗೂ ದಾರಿಯನ್ನು ತಿಳಿಸಿಕೊಡುವುದು. ಹೀಗಾಗಿ ಈ ಧರ್ಮ ಯುದ್ಧದ ಒಳ ಸಾರವು ಸತ್ಯ ಧರ್ಮಕ್ಕೆ ಸದಾ ಜಯ ದೊರೆಯುವುದು ಎನ್ನುವುದನ್ನು ತಿಳಿಸಿಕೊಡುತ್ತದೆ. ಸ್ನೇಹಿತರೆ, ಪಾಂಡವರ ಪರವಾಗಿ ನಿಂತ ಶ್ರೀಕೃಷ್ಣ ಪರಮಾತ್ಮನು ಯುದ್ಧ ನಡೆಯುವ ಮುನ್ನ ಕೆಲವು ಪ್ರಶ್ನೆಗಳನ್ನು ಕೇಳಿದನು. ಈ ಪ್ರಶ್ನೆಗಳಲ್ಲಿ ಈ ಮಹಾನ್ ಯುದ್ಧವು ಮುಗಿಯಲು ಎಷ್ಟು ಸಮಯ ತೆಗೆದುಕೊಳ್ಳಬಹುದು ಎನ್ನುವುದು ಸಹ ಒಂದು ಪ್ರಶ್ನೆಯಾಗಿತ್ತು. ಆಗ ಭೀಷ್ಮಾಚಾರ್ಯರು ಯುದ್ಧ ಮುಗಿಯಲು 20 ದಿನಗಳು ಬೇಕಾಗುತ್ತದೆ ಎಂದು ಹೇಳಿದರು. ಅದೇ ರೀತಿ ದ್ರೋಣಾಚಾರ್ಯರನ್ನು ಕೇಳಿದಾಗ ದ್ರೋಣಾಚಾರ್ಯರು ಯುದ್ಧ ಮುಗಿಯಲು 25 ದಿನಗಳು ಬೇಕಾಗುತ್ತದೆ ಎಂದರು. ಆಗ ಕರ್ಣನನ್ನು ಕೇಳಿದಾಗ ಯುದ್ಧ ಮುಗಿಯಲು 24 ದಿನಗಳು ಬೇಕಾಗುತ್ತದೆ ಎಂದನು. ನಂತರ ಅರ್ಜುನನನ್ನು ಕೇಳಿದಾಗ ಅರ್ಜುನನು ಯುದ್ಧ ಮುಗಿಯಲು 28 ದಿನಗಳು ಬೇಕಾಗುವುದು ಎಂದು ಹೇಳಿದನು. ಆದರೆ ಭೀಮನ ಮಗನಾದ ಘಟೋದ್ಗಜನ ಪುತ್ರ ಬಾರ್ಬರೀಕನು ಕೇವಲ ಒಂದು ನಿಮಿಷದಲ್ಲಿ ಯುದ್ಧವನ್ನು ಮುಗಿಸಬಹುದು ಎಂದು ಹೇಳಿದನು. ಬಾರ್ಬರೀಕನ ಮಾತಿನಿಂದ ಆ ಕ್ಷಣ ಎಲ್ಲರಿಗೂ ಆಶ್ಚರ್ಯವನ್ನುಂಟು ಮಾಡಿತು. ಸ್ನೇಹಿತರೆ, ಯಾರೆಲ್ಲ ಹೊಸಬರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆಯನ್ನು ಪೂರ್ತಿ ನೋಡುವುದರಿಂದ ಕತೆ ಏನೆಂದು ಅರ್ಥವಾಗುತ್ತದೆ. ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಅಂತೆಯೇ ಅವನ ಸಾಮರ್ಥ್ಯ ಏನು ಅನ್ನುವುದು ಕೃಷ್ಣನು ಮನಗಂಡನು. ಸ್ನೇಹಿತರೆ, ಬಾರ್ಬರೀಕನು ಘಟೋದ್ಗಜ ಮತ್ತು ಮೌರವಿಯ ಮಗ.
ಘಟೋತ್ಕಚನು ಭೀಮ ಮತ್ತು ಹಿಡಂಬಿಯ ಮಗನು. ಮೌರವಿ ಯಾದವ ರಾಜನ ಮಗಳಾಗಿದ್ದಳು, ಅಂದರೆ ಭೀಮನ ಮೊಮ್ಮಗ. ಬಾರ್ಬರೀಕನು ಶಿವನ ಪರಮ ಭಕ್ತನಾದ. ಇವನು ತನ್ನ ತಾಯಿಯಿಂದ ಉತ್ತಮ ಯುದ್ಧ ವಿದ್ಯೆಯನ್ನು ಕಲಿತಿದ್ದನು. ಸ್ನೇಹಿತರೆ, ಬಾರ್ಬರೀಕನು ಪರಮ ಶಿವ ಭಕ್ತನು. ಇವನು ಶಿವನ ಧ್ಯಾನ ಮಾಡುವುದರ ಮೂಲಕ ವರವನ್ನು ಪಡೆದನು. ನಂತರ ಮಹಾನ್ ಶಕ್ತಿಶಾಲಿಯಾದನು. ಬಾರ್ಬರೀಕನು ತನ್ನ ಭಕ್ತಿ ಹಾಗೂ ಧ್ಯಾನಗಳ ಮೂಲಕ 8 ದೇವತೆಗಳು ಅಂದರೆ ಅಷ್ಟ ದೇವತೆಗಳಿಂದ 3 ವಿಶೇಷ ಶಕ್ತಿಯ ಬಾಣಗಳನ್ನು ಪಡೆದುಕೊಂಡಿದ್ದನು. ಒಂದು ಬಾಣವು ಯಾವ ವಸ್ತುಗಳನ್ನು ಗುರಿಯಾಗಿಡಲು ಬಯಸುತ್ತೇವೆಯೋ ಅವುಗಳೆಲ್ಲವನ್ನೂ ಗುರುತಿಸುವ ಸಾಮರ್ಥ್ಯವನ್ನು ಹೊಂದಿತ್ತು. ಎರಡನೇ ಬಾಣವು ಬಾರ್ಬರೀಕನು ಯಾವುದನ್ನು ಉಳಿಸಲು ಬಯಸುತ್ತಾನೋ ಅವುಗಳನ್ನು ಗುರುತಿಸುವ ಶಕ್ತಿಯನ್ನು ಪಡೆದುಕೊಂಡಿತ್ತು. ಮೂರನೆಯ ಬಾಣವು ಬೇಡ ಎಂದು ಗುರುತಿಸಿದ ಎಲ್ಲ ವಸ್ತು ಮತ್ತು ವ್ಯಕ್ತಿಯನ್ನು ನಾಶ ಮಾಡುವ ಸಾಮರ್ಥ್ಯವನ್ನು ಪಡೆದುಕೊಂಡಿತ್ತು. ಅಂದರೆ ಬಾರ್ಬರೀಕನು ಮನಸ್ಸು ಮಾಡಿ ಯಾವುದನ್ನು ಬೇಡ ಎಂದು ಗುರುತಿಸುತ್ತಿದ್ದನೋ ಅವುಗಳನ್ನು ಒಂದೇ ಸಮಯದಲ್ಲಿ ನಾಶ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದನು. ಬಾರ್ಬರೀಕನ 3 ಬಾಣಗಳನ್ನು ಒಮ್ಮೆ ಬಿಡುಗಡೆ ಮಾಡಿದರೆ ಎಲ್ಲವನ್ನೂ ಒಮ್ಮೆಲೆ ನಾಶ ಮಾಡುವಂಥ ಸಾಮರ್ಥ್ಯವನ್ನು ಹೊಂದಿದ್ದನು. ಹೀಗಾಗಿಯೇ ಕೃಷ್ಣ ಕೇಳಿದ ಪ್ರಶ್ನೆಗೆ ಕೇವಲ ಒಂದು ನಿಮಿಷ ಸಾಕು ಎಂದು ಉತ್ತರಿಸಿದ್ದನು. ಸ್ನೇಹಿತರೆ, ಬಾರ್ಬರೀಕನ ವಿಶೇಷವಾದ ಶಕ್ತಿಯನ್ನು ತಿಳಿದ ಶ್ರೀಕೃಷ್ಣನು ಅವನೊಂದಿಗೆ ಒಂದು ಕುತೂಹಲಕರವಾದ ಆಟ ಆಡಲು ನಿರ್ಧರಿಸಿದನು. ಆಗ ಬಾರ್ಬರೀಕನು ಯುದ್ಧಕ್ಕೆ ಸೇರಲು ಹೊರಟಿದ್ದನು. ಆ ಸಂದರ್ಭದಲ್ಲಿ ಶ್ರೀಕೃಷ್ಣ ಒಬ್ಬ ಸಂತನ ವೇಷ ಧರಿಸಿ ಕಾಡಿನೊಳಗೆ ಹೋದನು. ಆ ಸಮಯದಲ್ಲಿ ಎದುರಾದ ಬಾರ್ಬರೀಕನ ಬಳಿ ಎಲ್ಲ ಎಲೆಗಳನ್ನು ಗುರುತಿಸುವುದರ ಮೂಲಕ ನಿನ್ನ ಶಕ್ತಿಯನ್ನು ತೋರಿಸು ಎಂದು ಹೇಳಿದನು. ಸಂತನ ಮಾತಿಗೆ ಬೆಲೆ ನೀಡಿದ ಬಾರ್ಬರೀಕನು ಬಾಣವನ್ನು ಬಿಡಲು ಕಣ್ಮುಚ್ಚಿದನು. ಆ ಸಮಯದಲ್ಲಿ ಕೃಷ್ಣನು ಒಂದು ಎಲೆಯನ್ನು ತೆಗೆದು ತನ್ನ ಪಾದಗಳ ಅಡಿಯಲ್ಲಿ ಮರೆ ಮಾಡಿದನು. ಸ್ನೇಹಿತರೆ, ಬಾರ್ಬರೀಕನು ಬಾಣವನ್ನು ಬಿಡುಗಡೆ ಮಾಡಿದ ಬಳಿಕ ಕಾಡಿನಲ್ಲಿ ಇರುವ ಎಲ್ಲ ಎಲೆಗಳನ್ನು ಸಹ ಬಾಣ ಗುರುತಿಸಿತು. ಅಂತೆಯೇ ಒಂದು ಬಾಣವು ಶ್ರೀಕೃಷ್ಣನ ಪಾದದ ಬಳಿ ಸುತ್ತುತ್ತಿತ್ತು. ಆಗ ಶ್ರೀಕೃಷ್ಣನು, ಈ ಬಾಣ ಯಾಕೆ ನನ್ನ ಕಾಲ ಬಳಿ ಸುತ್ತುತ್ತಿದೆ ಎಂದು ಕೇಳಿದನು. ಆಗ ಬಾರ್ಬರೀಕ ಹೇಳಿದನು, ಒಂದು ಎಲೆ ನಿಮ್ಮ ಪಾದಗಳ ಕೆಳಗೆ ಇರಬಹುದು, ಹಾಗಾಗಿ ಬಾಣವು ನಿಮ್ಮ ಪಾದಗಳ ಸುತ್ತು ಸುತ್ತುತ್ತಿದೆ ಎಂದು ಹೇಳಿದನು. ಬಾರ್ಬರೀಕನ ಈ ಮಹಾನ್ ಶಕ್ತಿಯನ್ನು ಕಂಡ ಶ್ರೀಕೃಷ್ಣ ಇವನು ಒಂದು ನಿಮಿಷದಲ್ಲಿ ಯುದ್ಧವನ್ನು ಪೂರ್ಣಗೊಳಿಸುವ ಶಕ್ತಿಯನ್ನು ಪಡೆದುಕೊಂಡಿದ್ದಾನೆ ಎಂದು ದೃಢವಾದ ನಿಲುವಿಗೆ ಬಂದನು. ಸ್ನೇಹಿತರೆ, ಕೃಷ್ಣನು ಬಾರ್ಬರೀಕನ ಸಾಮರ್ಥ್ಯವನ್ನು ತಿಳಿದು ಅಷ್ಟಕ್ಕೆ ಸುಮ್ಮನಾಗಲಿಲ್ಲ. ಬದಲಿಗೆ ಒಂದು ಕುತೂಹಲದ ಪ್ರಶ್ನೆಯನ್ನು ಕೇಳಿದನು. ನೀನು ಯುದ್ಧ ಮಾಡಲು ಹೋಗುತ್ತಿರುವೆ ಎಂದು ಹೇಳುತ್ತಿದ್ದೀಯಾ, ಯಾರ ಕಡೆ ಸೇರಿಕೊಳ್ಳುವೆ ಎಂದು ಪ್ರಶ್ನಿಸಿದನು. ಆಗ ಬಾರ್ಬರೀಕನು, ನಾನು ನನ್ನ ತಾಯಿಗೆ ಯಾರು ದುರ್ಬಲರಾಗಿರುತ್ತಾರೆ ಅವರ ಕಡೆ ನಿಂತು ಯುದ್ಧ ಮಾಡುತ್ತೇನೆ ಎಂದು ಮಾತು ಕೊಟ್ಟಿದ್ದೇನೆ. ಅದರಂತೆಯೇ ಕೌರವರು ಮತ್ತು ಪಾಂಡವರಲ್ಲಿ ಸೈನ್ಯದ ತುಲನೆ ಮಾಡಿದರೆ ಪಾಂಡವರು ದುರ್ಬಲರು. ಹಾಗಾಗಿ ಪಾಂಡವರ ಕಡೆ ನಿಂತು ಯುದ್ಧ ಮಾಡುವೆ ಎಂದು ಹೇಳಿದನು. ಆಗ ಕೃಷ್ಣನು ಮತ್ತೊಮ್ಮೆ ಪ್ರಶ್ನೆಯನ್ನು ಕೇಳಿದನು. ಪಾಂಡವರ ಶಕ್ತಿಯಿಂದಾಗಿ ಕೌರವರು ದುರ್ಬಲರಾದರೆ ಅವರ ಕಡೆ ನಿಂತು ಯುದ್ಧ ಮಾಡುವೆಯಾ ಎಂದು ಕೇಳಿದನು. ಆಗ ಬಾರ್ಬರೀಕನು ಹೌದು ಎಂದು ಉತ್ತರಿಸಿದನು. ಬಾರ್ಬರೀಕನು ಹೀಗೆ ದುರ್ಬಲವಾದ ಕಡೆ ಬಾರ್ಬರೀಕನು ನಿಂತು ಯುದ್ಧ ಮಾಡುತ್ತಿದ್ದರೆ ತಾನು ಏಕಾಂಗಿಯಾಗಿ ಉಳಿಯುವ ತನಕವೂ ಯುದ್ಧವನ್ನು ಮುಂದುವರಿಸುತ್ತಲೇ ಇರುತ್ತಾನೆ ಎಂದು ಶ್ರೀಕೃಷ್ಣನು ಮನಗಂಡನು. ಸ್ನೇಹಿತರೆ, ಸಂತನ ವೇಷದಲ್ಲಿಯೇ ಇದ್ದ ಶ್ರೀಕೃಷ್ಣ ಬಾರ್ಬರೀಕನಲ್ಲಿ ನನಗಾಗಿ ಏನಾದರೂ ಕೊಡುವೆಯಾ ಎಂದು ಕೇಳಿದನು. ಆಗ ಖಂಡಿತವಾಗಿಯೂ ನೀಡುವುದಾಗಿ ಬಾರ್ಬರೀಕನು ಮಾತು ಕೊಟ್ಟನು. ಏನು ಬೇಕಾದರೂ ಕೊಡುವುದಾಗಿ ಭರವಸೆ ನೀಡಿದ ಬಾರ್ಬರೀಕನಿಗೆ ಸಂತನ ವೇಷದಲ್ಲಿದ್ದ ಶ್ರೀಕೃಷ್ಣನು ನಿನ್ನ ಶಿರವನ್ನು ನೀಡು ಎಂದು ಕೇಳಿದನು. ಆಗ ಬಾರ್ಬರೀಕನು ಒಮ್ಮೆಲೇ ಆತಂಕ ಹಾಗೂ ಗೊಂದಲಕ್ಕೆ ಒಳಗಾದನು. ಮರುಕ್ಷಣವೇ ಸಂತನ ಬಳಿ ನೀನು ಯಾರು ಎಂದು ಕೇಳಿದನು. ಆಗ ಶ್ರೀಕೃಷ್ಣನು ಮಹಾವಿಷ್ಣುವಿನ ಅವತಾರ ಎನ್ನುವುದನ್ನು ತೋರುವುದರ ಮೂಲಕ ಬಾರ್ಬರೀಕನಿಗೆ ತನ್ನನ್ನು ತಾನು ಬಹಿರಂಗಪಡಿಸಿದನು. ಕೃಷ್ಣನ ಭವ್ಯವಾದ ನಿಜ ರೂಪವನ್ನು ನೋಡಿದ ಇಬ್ಬರು ಯೋಧರಲ್ಲಿ ಬಾರ್ಬರೀಕನೂ ಒಬ್ಬನಾದನು. ಬಾರ್ಬರೀಕನು ತಲೆಯನ್ನು ಕೃಷ್ಣನಿಗೆ ನೀಡಿದ ಬಳಿಕ ಕುರುಕ್ಷೇತ್ರ ಯುದ್ಧದಲ್ಲಿ ಭಾಗವಹಿಸಲು ಸಾಧ್ಯವಾಗದು ಎನ್ನುವುದನ್ನು ಅರಿತ ಬಾರ್ಬರೀಕನು ಯುದ್ಧವನ್ನು ನೋಡಲು ಬಯಸಿದನು. ಬಾರ್ಬರೀಕನ ಆಸೆಯನ್ನು ಶ್ರೀಕೃಷ್ಣನು ಒಪ್ಪಿಕೊಂಡನು. ಅಂತೆಯೇ ಬಾರ್ಬರೀಕನು ತನ್ನ ತಲೆಯನ್ನು ಕತ್ತರಿಸಿ ಶ್ರೀಕೃಷ್ಣನಿಗೆ ನೀಡಿದನು. ಕೃಷ್ಣನು ಬಾರ್ಬರೀಕನ ತಲೆಯನ್ನು ಬೆಟ್ಟದ ತುದಿಯಲ್ಲಿ ಇರಿಸಿ ಮಹಾಭಾರತದ ಯುದ್ಧಕ್ಕೆ ಸಾಕ್ಷಿಯಾಗುವಂತೆ ಹಾಗೂ ಎಲ್ಲರನ್ನೂ ವೀಕ್ಷಿಸಲು ಅನುವು ಮಾಡಿಕೊಟ್ಟನು. ಸ್ನೇಹಿತರೆ, ಯುದ್ಧ ಮುಗಿದ ನಂತರ ವಿಜಯಿಯಾದ ಪಾಂಡವರು ಯುದ್ಧದಲ್ಲಿ ನಾವು ಜಯಶಾಲಿಯಾಗಲು ಯಾರು ಕಾರಣ ಎಂದು ವಾದ ವಿವಾದಗಳನ್ನು ನಡೆಸುತ್ತಿದ್ದರು. ಆಗ ಕೃಷ್ಣನು ಬಾರ್ಬರೀಕನನ್ನು ಕೇಳಬೇಕು. ಯುದ್ಧದ ಆರಂಭದಿಂದ ಅಂತ್ಯದವರೆಗೂ ಸಾಕ್ಷಿಯಾಗಿ ಬಾರ್ಬರೀಕ ವೀಕ್ಷಿಸಿದ್ದಾನೆ ಎಂದು ಸಲಹೆ ನೀಡಿದನು. ಅದರಂತೆಯೇ ಪಾಂಡವರು ಬಾರ್ಬರೀಕನನ್ನು ಕೇಳಿದರು.
ಆಗ ಬಾರ್ಬರೀಕನು ಶ್ರೀಕೃಷ್ಣನ ಸೂಕ್ತ ಸಲಹೆಯಿಂದಾಗಿ ನೀವು ಯುದ್ಧವನ್ನು ಗೆಲ್ಲಲು ಸಾಧ್ಯವಾಯಿತು ಎಂದು ಪಾಂಡವರಿಗೆ ಹೇಳಿದನು. ಸ್ನೇಹಿತರೆ, ಯುದ್ಧವನ್ನು ಸಂಪೂರ್ಣವಾಗಿ ವೀಕ್ಷಿಸಿ ನ್ಯಾಯವಾದ ತೀರ್ಪನ್ನು ಪಾಂಡವರಿಗೆ ನೀಡಿದ ಬಾರ್ಬರೀಕನಿಗೆ ಶ್ರೀಕೃಷ್ಣನು ಆಶೀರ್ವಾದವನ್ನು ನೀಡಿದನು. ನಂತರ ರೂಪವತಿ ಎಂಬ ನದಿಯಲ್ಲಿ ಅವನ ಶಿರವನ್ನು ಮುಳುಗಿಸಿದನು. ಕಲಿಯುಗ ಪ್ರಾರಂಭವಾಗಿ ಹಲವು ವರ್ಷಗಳು ಕಳೆದ ಬಳಿಕ ಬಾರ್ಬರೀಕನ ತಲೆಯನ್ನು ರಾಜಸ್ಥಾನದ ಸಿಕಾರ್ ಜಿಲ್ಲೆಯ ಋತು ಗ್ರಾಮದಲ್ಲಿ ಸಮಾಧಿ ಮಾಡಲಾಯಿತು. ಸ್ನೇಹಿತರೆ, ಋತು ಗ್ರಾಮದ ರಾಜ ರೂಪ್ ಸಿಂಗ್ ಚೌಹಾಣ್ ಬಾರ್ಬರೀಕನ ಶಿರಕ್ಕಾಗಿ ದೇವಾಲಯವನ್ನು ನಿರ್ಮಿಸಿದನು. ನಂತರ ಬಾರ್ಬರೀಕನ ಶಿರವನ್ನು ದೇವಸ್ಥಾನದಲ್ಲಿ ಇರಿಸಲಾಯಿತು ಎನ್ನಲಾಗುವುದು. ಸ್ನೇಹಿತರೆ, ವಿಗ್ರಹವನ್ನು ಅಂದರೆ ಬಾರ್ಬರೀಕನ ತಲೆಯನ್ನು ಅಗೆದ ಸ್ಥಳವನ್ನು ಶ್ಯಾಮ್ ಕುಂಡ್ ಎಂದು ಕರೆಯಲಾಗುವುದು. ರಾಜಸ್ಥಾನದ ಹಿಂದೂಗಳು ಬಾರ್ಬರೀಕನ ಶಿರ ಇರುವ ದೇವಾಲಯಕ್ಕೆ ಋತು ಶ್ಯಾಮ್ಜಿ ಹೆಸರಿನಲ್ಲಿ ಪೂಜಿಸುತ್ತಾರೆ. ಬಾರ್ಬರೀಕನಲ್ಲಿ ಇದ್ದ ತ್ಯಾಗ ಗುಣ ಹಾಗೂ ಭಗವಂತನಲ್ಲಿ ಇಟ್ಟ ಅಪಾರವಾದ ನಂಬಿಕೆಯಿಂದಾಗಿ ಅವನನ್ನು ಕೃಷ್ಣ ಅಂದರೆ ಶ್ಯಾಮ ಎಂದು ಕರೆಯಲಾಯಿತು. ಯಾರು ನಿಸ್ವಾರ್ಥ ಮನಸ್ಸಿನಿಂದ ಬಾರ್ಬರೀಕನನ್ನು ನೆನೆಯುತ್ತಾರೆ ಮತ್ತು ಪೂಜಿಸುತ್ತಾರೋ ಅವರ ಆಶಯಗಳು ಪೂರ್ಣಗೊಳ್ಳುವುದು ಎಂದು ಶ್ರೀಕೃಷ್ಣನು ಆಶೀರ್ವಾದಿಸಿದ್ದನು. ನೇಪಾಳದಲ್ಲಿ ಇರುವ ಕಿಂಗ್ ಯಲಂಬರ್ ಅವರನ್ನು ಬಾರ್ಬರಿಕ ಎಂದು ಚಿತ್ರಿಸಲಾಗಿದೆ. ಯಲಂಬರನ್ನು ನೇಪಾಳದ ರಾಜವಂಶದ ಮೊದಲ ರಾಜ ಎಂದು ಕರೆಯಲಾಗುವುದು. ನೋಡಿದ್ರಲ್ಲ ಸ್ನೇಹಿತರೆ, ಮಹಾಭಾರತದ ಯುದ್ಧವನ್ನು ಒಂದು ನಿಮಿಷದಲ್ಲಿ ಮುಗಿಸುವಂತಹ ಸಾಮರ್ಥ್ಯವನ್ನು ಹೊಂದಿದ್ದ ಭೀಮನ ಮಗನಾದ ಘಟೋತ್ಕಚನ ಪುತ್ರನ ವೀರತ್ವ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.